ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಬೆಂಗಳೂರಿನಲ್ಲಿ ಇತ್ತೀಚೆಗೆ ಹೆಣ್ಮಕ್ಳು ಓಡಾಡುವುದು ಕೂಡ ಬಹಳ ಕಷ್ಟವಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಒಂದು ಇಷ್ಟ ಬಂದಂಗೆ ಬಟ್ಟೆ ಹಾಕಂಗಿಲ್ಲ. ನಾವು ಎಮರ್ಜೆನ್ಸಿಯಾಗಿ ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರೆ ಒಂದು ರ್ಯಾಪಿಡೋ ಬುಕ್ ಮಾಡ್ಕೋಬೇಕು, ಇಲ್ಲ ಆಟೋ, ಓಲಾ, ಉಬರ್ ಈ ರೀತಿಯಾಗಿ ಕ್ಯಾಬ್ಗಳನ್ನ ಬುಕ್ ಮಾಡ್ಕೊಂಡು ಓಡಾಡಬೇಕು. ಬಟ್ ಅದು ಕೂಡ ಸೇಫ್ ಇಲ್ಲ. ಹಾಗಾಗಿ ಹೆಣ್ಮಕ್ಳಿಗೆ ಯಾವ ರೀತಿ ರಕ್ಷಣೆ ಇದೆ ಬೆಂಗಳೂರಿನಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಎದ್ದಿರುವಂಥದ್ದು. ಇದಕ್ಕೆ ಸಾಕ್ಷಿ ಎನ್ನುವಂತೆ ಪ್ರತಿದಿನ ಒಂದೊಂದು ಘಟನೆಗಳು ಬೆಳಕಿಗೆ ಬರ್ತಲೇ ಇದೆ. ಇದೀಗ ಯುವತಿಯೊಬ್ಳು ಸ್ಕರ್ಟ್ ಧರಿಸಿದ್ದಕ್ಕೆ ಆಟೋ ಚಾಲಕನೋರ್ವ ಅತ್ಯಾಚಾರ ಎಸಗುವುದಾಗಿ ಬೆದರಿಕೆ ಹಾಕಿದ್ದಾನೆ. ನೋಡಿ, ಬಟ್ಟೆ ವಿಚಾರ ಅಂತ ಬಂದಾಗ ಅದು ನಮ್ಮಿಷ್ಟ, ನಮಗೆ ಯಾವ ಬಟ್ಟೆ ಕಂಫರ್ಟ್ ಅನ್ಸುತ್ತೋ ಆ ಬಟ್ಟೆಯನ್ನ ನಾವು ಹಾಕೊಳ್ತೀವಿ. ಸಮ್ ಟೈಮ್ಸ್ ನಾವು ಶಾರ್ಟ್ ಸ್ಕರ್ಟ್ ಹಾಕೋಬಹುದು, ಸಮ್ ಟೈಮ್ಸ್ ಜೀನ್ಸ್ ಹಾಕೋಬಹುದು, ಕುರ್ತಾ ಹಾಕೋಬಹುದು, ಅದು ನಮ್ಮ ಇಷ್ಟ. ನಾವು ಎಲ್ಲೋ ಒಂದು ಪಾರ್ಟಿಗೆ ಹೋಗ್ತಿದೀವಿ ಅಂದಾಗ ಚೂಡಿದಾರ ಹಾಕೊಂಡು ಹೋದ್ರೆ ಅಲ್ಲಿ ನಮಗೆ ಮರ್ಯಾದೆ ಇರಲ್ಲ. ಒಂದು ಜನ ಆಡ್ಕೊಳ್ತಾರೆ, ಇವಳಿಗೆ ಪಾರ್ಟಿ ಸೆನ್ಸ್ ಇಲ್ಲ ಅಂತ ಹೇಳಿ. ಹಂಗಾಗಿ ಪಾಪ ಎಷ್ಟೋ ಜನ ಹೆಣ್ಮಕ್ಳು ಆ ಪಾರ್ಟಿಗೆ ಹೋಗುವಾಗ ಇಷ್ಟ ಇಲ್ಲದೆ ಹೋದ್ರು ಪಾರ್ಟಿ ಅಟೆಂಡ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಶಾರ್ಟ್ ಸ್ಕರ್ಟ್ಗಳನ್ನ, ಮಾಡ್ರನ್ ಡ್ರೆಸ್ಗಳನ್ನ ಹಾಕೊಂಡು ಹೋಗ್ತಾರೆ. ಸೇಫ್ಟಿಗೆ ಪೇರೆಂಟ್ಸ್ನು ಕರ್ಕೊಂಡು ಹೋಗುವಂಥವ್ರು ಇದ್ದಾರೆ, ಬಾಯ್ ಫ್ರೆಂಡ್ನ ಕರ್ಕೊಂಡು ಹೋಗುವಂಥವ್ರು ಇದ್ದಾರೆ, ಅಣ್ಣ ತಮ್ಮಂದಿರನ್ನ ಕರ್ಕೊಂಡು ಹೋಗುವಂಥವ್ರು ಇದ್ದಾರೆ. ಅಷ್ಟೇ ಅಲ್ಲದೆ ತುಂಬಾ ಬೆಸ್ಟ್ ಫ್ರೆಂಡ್ ಅನ್ನು ಕೂಡ ಜೊತೆಲಿ ಕರ್ಕೊಂಡು ಹೋಗೋರು ಇದ್ದಾರೆ. ಕಾರಣ, ಬೆಂಗಳೂರಿನಲ್ಲಿ ಸೇಫ್ಟಿ ಇಲ್ಲ. ಇನ್ ಕೇಸ್ ಪಾರ್ಟಿಗಳು ಮುಗಿಯೋದು ಮಧ್ಯರಾತ್ರಿ ಆಗ್ಬಿಡುತ್ತೆ ಅಂತಂದಾಗ ನಮ್ಮ ಜೊತೆ ಯಾರಾದ್ರೂ ಒಬ್ರು ಸೇಫ್ಟಿಗೆ ಇರಲೇಬೇಕು ಅನ್ನೋ ಕಾರಣಕ್ಕಾಗಿ ಹೆಣ್ಮಕ್ಳು ಎಷ್ಟೇ ಕೇರ್ಫುಲ್ ಆಗಿ ಇರಬೇಕು ಅಂತ ಹೇಳಿ ಅಂದುಕೊಂಡ್ರೂ ಕೂಡ, ಜೊತೆಲಿ ಬಾಯ್ ಫ್ರೆಂಡ್ ಇದ್ರೂ ಕೂಡ ಈ ಥರದ ಒಂದು ಬೆದರಿಕೆಯ ಒಂದು ಕರೆಗಳು ಬರ್ತವೆ, ಬೆದರಿಕೆ ಹಾಕ್ತಾರೆ ನಮ್ಮ ಎದುರುಗಡೆನೆ ನಿಂತು ಅಂದಾಗ ಇನ್ನೆಷ್ಟರ ಮಟ್ಟಿಗೆ ಧೈರ್ಯ ಇಂಥವ್ರಿಗೆ ಅನ್ನುವಂಥ ಒಂದು ಪ್ರಶ್ನೆ. ಜೊತೆಗೆ ಬೆಂಗಳೂರಿನಲ್ಲಿ ಹೆಣ್ಮಕ್ಳು ಎಷ್ಟು ಸೇಫ್ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಹಾಗಾಗಿ ಇಲ್ಲಿ ಈ ಘಟನೆಯ ಬಗ್ಗೆ ತನ್ನ ಸೋಷಿಯಲ್ ಮೀಡಿಯಾ ರೆಡ್ಮಿಟ್ ನಲ್ಲಿ ಆ ಯುವತಿ ಹಂಚಿಕೊಂಡಿದ್ದಾಳೆ. ಘಟನೆ ಯಾವಾಗ ನಡೀತು, ಹೆಂಗ್ ನಡೀತು, ನನಗೆ ಅದರಿಂದ ಎಷ್ಟು ಫೀಲ್ ಆಯ್ತು ಅನ್ನೋದನ್ನ ಶೇರ್ ಮಾಡ್ಕೊಂಡಿದ್ದಾಳೆ. ನಾನು ಹಾಗೆ ನನ್ನ ಸ್ನೇಹಿತನ ಜೊತೆ ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಇಂದಿರಾನಗರಗೆ ಆಟೋ ಮೂಲಕ ಹೋಗ್ತಾ ಇದ್ವು. ನೋಡಿ, ಜೊತೆಯಲ್ಲಿ ಫ್ರೆಂಡ್ ಇದ್ದಾನೆ. ಆಟೋ ಇಳಿದ ಕೂಡ್ಲೆ ಚಾಲಕ ನಮ್ಮ ಮೇಲೆ ಸಿಟ್ಟಾದ. ಆಮೇಲೆ ಅವ್ರು ಏನ್ ಹೇಳ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ಹಾಗಾಗಿ ನಾವು ಅಲ್ಲಿಂದ ಹೊರಟು ಹೋದ್ವಿ. ಸ್ವಲ್ಪ ದೂರ ಹೋದ ಬಳಿಕ ಮತ್ತೆ ಆತ ನಮ್ಮ ಹತ್ರ ಬಂದು ಬೈಯೋಕ್ ಶುರು ಮಾಡ್ತಾನೆ. ಏನಂತ, ನೀನ್ ಯಾಕೆ ಈ ತರ ಚಿಕ್ಕ ಸ್ಕರ್ಟ್ ಹಾಕಿದೀಯಾ, ನೀನ್ ಈ ತರ ಚಿಕ್ಕ ಸ್ಕರ್ಟ್ ಹಾಕಿರೋದ್ರಿಂದ ನಿನ್ನ ನೋಡ್ದಂಥವ್ರು ನಿನ್ ಮೇಲೆ ಅತ್ಯಾಚಾರ ಮಾಡ್ತಾರೆ, ನಾನು ಕೂಡ ನಿನ್ನ ರೇಪ್ ಮಾಡ್ಬಿಡ್ತೀನಿ ಅಂತ ಹೇಳಿ ಆತ ಬೆದರಿಸ್ತಾನೆ. ಆಮೇಲೆ ಈ ಸ್ಕರ್ಟ್ ಹಾಕಿರೋದಕ್ಕೆ ಆತ ಪ್ರಶ್ನೆ ಮಾಡಿದಾಗ ಯಾಕೆ ಏನಾಯ್ತು ಅಂತ ಹೇಳಿ ಪ್ರಶ್ನೆ ಮಾಡೋದಕ್ಕೆ ಅಲ್ಲಿ ಸುತ್ತಮುತ್ತ ಜನ ಸೇರ್ತಾರೆ. ಜೊತೆಗೆ ಆಕೆಯ ಬಾಯ್ ಫ್ರೆಂಡ್ ಕೂಡ ಅಲ್ಲಿ ಇರ್ತಾನೆ. ಆತನ ಎದುರೇ ಯಾಕಿಷ್ಟು ಸಣ್ಣ ಸ್ಕರ್ಟ್ ಹಾಕಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಇದಕ್ಕೆ ಅದು ಅವಳ ಇಷ್ಟ, ಅವಳಿಗೆ ಹೇಗ್ ಬೇಕೋ ಹಾಗೆ ಬಟ್ಟೆ ಹಾಕ್ತಾಳೆ, ನಿಮ್ಗೇನ್ ಕಷ್ಟ ಅಂತ ಹೇಳಿ ಸ್ನೇಹಿತ ಕೂಡ ಉತ್ತರ ಕೊಡ್ತಾನೆ ಆಟೋ ಚಾಲಕದವನಿಗೆ. ಇದರಿಂದ ಮತ್ತಷ್ಟು ಕೆರಳಿದ ಆಟೋ ಚಾಲಕ, ಅವಳಿದೇ ತರ ಬಟ್ಟೆ ಧರಿಸಿದ್ರೆ ಅವಳನ್ನ ಜನ ಅತ್ಯಾಚಾರ ಮಾಡ್ತಾರೆ, ನಾನ್ ಕೂಡ ಆಕೆ ಮೇಲೆ ಅತ್ಯಾಚಾರ ಎಸಗ್ತೀನಿ ಅಂತ ಹೇಳಿ ಹೇಳಿದಾನೆ.
ಇದೇ ಸಂದರ್ಭದಲ್ಲಿ ಪರಿಸ್ಥಿತಿ ಉಲ್ಬಣ ಆಗುತ್ತೆ, ಜನ ಸೇರೋಕ್ ಶುರುವಾಗ್ತಾರೆ. ಇದೇ ವೇಳೆ ಆಟೋ ಚಾಲಕ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ, ಎಲ್ಲಿ ತನಗೆ ಒದೆ ಬೀಳುತ್ತೋ ಅಂತ ಹೇಳಿ ಹೆದರ್ಕೊಂಡು. ಮಧ್ಯಾಹ್ನದ ಹೊತ್ತಿನಲ್ಲಿ ಜನಸಂದಣಿ ಇರುವಂತಹ ಒಂದು ಸ್ಥಳದಲ್ಲಿ, ಅದು ಕೂಡ ಓರ್ವ ಯುವಕ ಇರುವಾಗ್ಲೇ ಆಕೆಯ ಜೊತೆಯಲ್ಲಿ ಒಂದು ಹೆಣ್ಣಿನ ಮೇಲೆ ಈ ರೀತಿಯಾಗಿ ಒಂದು ದೌರ್ಜನ್ಯ ಎಸಗಿರುವುದು ನಿಜಕ್ಕೂ ಆತಂಕವನ್ನ ಮೂಡಿಸಿದೆ ಅಂತ ಹೇಳಿ ಆ ಯುವತಿ ಬರ್ಕೊಂಡಿದ್ದಾಳೆ. ನೋಡಿ, ಜೊತೆಯಲ್ಲಿ ನಮ್ಗೆ ಒಂದು ಪ್ರೊಟೆಕ್ಷನ್ ಇರ್ಲಿ ಅನ್ನೋ ಕಾರಣಕ್ಕಾಗಿ ಪಾಪ ಫ್ರೆಂಡ್ ಅನ್ನ ಕರ್ಕೊಂಡು ಬಂದಿದ್ದಾಳೆ, ಆಟೋದಲ್ಲಿ ಬಂದಿದ್ದಾಳೆ. ಈಗ ಆಟೋದಲ್ಲಿ ಚಿಕ್ಕ ಸ್ಕರ್ಟ್ ಬಟ್ಟೆ ಅವ್ರವ್ರ ಇಷ್ಟ ಅಲ್ವಾ, ಅದನ್ನ ಸರಿಯಾದ ದೃಷ್ಟಿಯಲ್ಲಿ ನೋಡಿದ್ರೆ ಯಾವುದು ಕೂಡ ಕೆಟ್ಟದಾಗಿ ಕಾಣಿಸಲ್ಲ. ಈ ಥರದ ಒಂದಷ್ಟು ಭಾವನೆಗಳಿದಾವೆ. ನಾವು ಬಟ್ಟೆ ಯಾವ್ದಾದ್ರೂ ಹಾಕ್ಲಿ, ನೀವು ನೋಡೋ ರೀತಿಲಿ ಕರೆಕ್ಟ್ ಆಗಿ ನೋಡಿ, ಒಂದು ಹೆಣ್ಣು ಅನ್ನೋ ಗೌರವದಿಂದ ನೋಡಿದಾಗ ಯಾವುದು ಕೂಡ ಕೆಟ್ಟದಾಗಿ ಕಾಣಿಸಲ್ಲ. ಸೊ ಹಂಗಾಗಿ ಆಟೋ ಚಾಲಕನ ವರ್ತನೆಯಿಂದ ಭಯಗೊಂಡ ನಾನು ಆತನ ಫೋಟೋ ಅಥವಾ ಆಟೋ ನಂಬರ್ ಪ್ಲೇಟ್ ಅನ್ನ ನೋಡೋಕೆ ಆಗ್ಲಿಲ್ಲ, ಬಹಳ ಕೆಟ್ಟದಾಗಿ ವರ್ತಿಸಿದ್ದಾನೆ ಅಂಥೇಳಿ ಸಂತ್ರಸ್ತ ಯುವತಿ ತಿಳಿಸಿದಾಳೆ. ಆಟೋ ಚಾಲಕನಿಗೆ ವಯಸ್ಸಾಗಿತ್ತು, ಬೋಳು ತಲೆ, ಅದರ ಜೊತೆಗೆ ಸ್ವಲ್ಪ ಬಿಳಿ ಕೂದಲು ಇತ್ತು, ನೋಡೋಕ್ ಒಳ್ಳೆಯ ಒಂಥರ ಕಾಣಿಸ್ತಿದ್ದ. ಆದ್ರೆ ಯಾಕೆ ಈ ರೀತಿ ಅವನು ವರ್ತನೆ ಮಾಡ್ದ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಗೆಳೆಯ ಇದ್ದಿದ್ರಿಂದ ನಾನು ಯಾವುದೇ ರೀತಿ ತೊಂದರೆ ಆಗದೆ ಪಾರಾಗಿದ್ದೇನೆ. ಅದೇ ಇನ್ ಕೇಸ್ ನಾನೇನಾದ್ರೂ ಒಬ್ಳೇ ಇದ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಹೇಳಿ ಊಹೆ ಮಾಡೋಕ್ಕೂ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಆ ಯುವತಿ ಬರೆದುಕೊಂಡಿದ್ದಾಳೆ. ನೋಡಿ, ಈ ಒಂದು ಘಟನೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂದು ಪಾಠ ಆಗ್ಬೇಕು. ಪಬ್ಲಿಕ್ ಪ್ಲೇಸ್ನಲ್ಲಿ ಓಡಾಡುವಾಗ, ಹಗಲೊತ್ತಿನಲ್ಲಿ ಓಡಾಡುವಾಗ ಒಂದು ಮನೆಯಲ್ಲಿ ಪೇರೆಂಟ್ಸ್ ನೀನ್ ಯಾವ ಥರ ಬಟ್ಟೆ ಹಾಕೊಂಡು ಹೋಗ್ತಿದ್ಯಾ ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಎಚ್ಚರಿಕೆ ಕೊಡಬೇಕು. ಆಮೇಲೆ ತೀರಾ ಇದು ಬೆಂಗಳೂರಿನ ನಗರ ಅಷ್ಟು ಸೇಫ್ ಅಲ್ಲ ಅನ್ನೋದು ಗೊತ್ತಿದ್ದ ಮೇಲೆ ನೀವು ಅಂಥ ಚಿಕ್ಕ ಚಿಕ್ಕ ಬಟ್ಟೆಗಳನ್ನ ಹಾಕೊಳ್ಳೋದನ್ನ ಆದಷ್ಟು ಕಡಿಮೆ ಮಾಡಿ. ಯಾಕಂದ್ರೆ ನೋಡೋರ್ನ ಅದು ಪ್ರಚೋದನೆಗೆ ಒಳಪಡಿಸುತ್ತೆ, ಅದು ಒಂದು ಕಾರಣ. ಆಮೇಲೆ ಸಾಕಷ್ಟು ಜನ ಅದನ್ನ ಸಮರ್ಥನೆ ಮಾಡ್ಕೊಳ್ಬೋದು. ನೀವು ನಿಮ್ ಇಷ್ಟ ಬಂದಂಗೆ ಬಟ್ಟೆ ಹಾಕೊಳ್ಳೋಕೆ ಮನೆಯಲ್ಲಿ ಪರ್ಮಿಷನ್ ಕೊಡ್ಬೋದು, ಬಟ್ ಸಮಾಜ ನಿಮ್ಮನ್ನ ನೋಡೋ ರೀತಿಯೇ ಬೇರೆ. ಅದು ಕೆಲವರನ್ನ ಪ್ರಚೋದನೆಗೆ ಒಳಪಡಿಸುತ್ತೆ. ಇನ್ನು ಕೆಲವರು ಪಾಪ ಎಂಥ ಬಟ್ಟೆ ಹಾಕೊಂಡಿದ್ರು ಬಿಡು ಹೋಗ್ಲಿ, ಹೆಣ್ಮಕ್ಳಲ್ವಾ, ನಮ್ಮನೆ ಹೆಣ್ಮಕ್ಳಿದ್ದಂಗೆ ಅಂತೇಳಿ ಪಾಪ ಸೇಫಾಗಿ ಕರ್ಕೊಂಡು ಹೋಗಿ ಬಿಡುವಂಥವ್ರು ಇದ್ದಾರೆ. ಆದ್ರೆ ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆಯವರಲ್ಲ ಅಂಡ್ ಎಲ್ಲರೂ ಕೆಟ್ಟವರಲ್ಲ. ಇಂಥ ಸಮಾಜದ ನಡುವೆ ನಾವು ಬದುಕುವಾಗ ಯಾವ್ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ಥರದ ಬಟ್ಟೆಗಳನ್ನು ಹಾಕಬೇಕು ಅನ್ನೋದನ್ನ ಪೋಷಕರು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ಈ ಥರದ ಘಟನೆಗಳು ಪದೇ ಪದೇ ಮರುಕಳಿಸತ್ತೆ.